ಲೋ ಚಿನ್ನು, ಹೆಂಗ್ ನೋಡ್ತಾ ಇದೆ ನೋಡಪ್ಪ, ಹೆಂಗ್ ನೋಡ್ತಾ ಇದೆ ನನ್ನ ಮೊಮ್ಮಗ. ನನ್ನೇ ನೋಡ್ತಾ ಇದೆಯಾ? ನಿಮ್ಮ ಅಜ್ಜಿ ಕಣಪ್ಪ ನಾನು, ನಿಮ್ಮ ಅಜ್ಜಿ ನೋಡ್ಕೊಂಡು ನಗಾಡ್ತಾ ಇದೆಯಾ? ಚಿನ್ನ ಸರನೇ ತಂದು ಹಾಕ್ಬಿಟ್ಟಿದ್ದೀರಲ್ಲ ಮೊಮ್ಮಗನ್ಗೆ. ಹ್ಞೂ, ಮತ್ತೆ ನನ್ನ ಮೊಮ್ಮಗಂಗೆ ಮಾಡಬೇಡ್ವಾ? ಎಷ್ಟು ಮಾಡಿದ್ರು ಕಮ್ಮಿನೇ. ಚೆನ್ನಾಗಿ ಕಾಣ್ತಾನೆ ನೋಡು ನನ್ನ ಮೊಮ್ಮಗ ರಾಜ್ಕುಮಾರ್ ನಂಗೆ. ಅಲ್ಲ ಬಂಗಾರಿ, ಅಲ್ಲ ಚಿನ್ನೆ, ಚೆನ್ನಾಗಿದ್ದದ ಚೈನು? ಇವದೆಲ್ಲ ಯಾಕೆ ತರಕ್ ಹೋದ್ರಿ? ಎಲ್ಲ ನಾವು ತಂದು ಮಾಡಬೇಕು, ನೀವೇ ಮಾಡ್ತಾ ಇದ್ದೀರಲ್ಲ. ನಾವು ತಾನೇ ಕಿವಿ ಚುಚ್ಚಿಸಿ ಕೈಗೆ ಕತ್ತಿಗೆ ಮಾಡಿಸ್ಬೇಕಾಗಿರೋದು, ನೀವ್ಯಾಕೆ ತರಕ್ ಹೋದ್ರಿ? ಅಯ್ಯೋ, ನಾನು ತಂದ್ರಿ ನನ್ನ ಮೊಮ್ಮಗನ್ಗೆ? ಚೆನ್ನಾಗಿ ಕಾಣ್ತಾನೆ ನೋಡಿ, ಚಿನ್ನದ ಚೈನ್ ಹಾಕ ಮಿಂಚ್ಬೇಕು ಅಲ್ವಾ ಬಂಗಾರಿ? ನನಗಂತೂ ನಿನ್ನ ನೋಡಂಗಾಗೋಯ್ತು, ಅದಕ್ಕೆ ಓಡಿ ಓಡಿ ಬಂದೆ. ನಿಮ್ಮ ಅಪ್ಪನೂ ಬರ್ಬೇಕು ಬರ್ಬೇಕಂತಾನೆ ಬರಕ್ಕೆ ಆಯ್ತಲ್ಲ. ನನ್ನ ಮಗನ ಯಾವಾಗ ನೋಡನೆ ಯಾವಾಗ ನೋಡನೆ ಅಂತ. ಅಪ್ಪನ ಕರಿಕಿವ ನೀನು? ನೋಡಕ್ ಬರಕಿಲ್ವಪ್ಪ ಅಂತ ಬಾ ಅನ್ನು. ಬಟ್ಟೆ ನೋಡ್ರ, ಬಟ್ಟೆ ಹೆಂಗ್ ತಂದಿದ್ದೀರಿ ನೋಡಪ್ಪ. ನಿಮ್ಮ ಅಜ್ಜಿ ಆಗ್ಲೇ ಬಟ್ಟೆ, ಟೋಪಿ, ಚಿನ್ನದ ಚೈನ್ ಎಲ್ಲ ತಂದು ಹಾಕ್ಬಿಟ್ಟವ್ರೆ. ಹ್ಞೂ, ಮತ್ತೆ ನನ್ನ ಮಗ ಚೆನ್ನಾಗಿರ್ಬೇಕು ಅಲ್ವಪ್ಪ? ನೀನ್ ನೋಡ್ಬೇಕು ಅಂತಾನೆ ಬಂದೆ, ಏನಾರು ಕೆಲಸ ಇರ್ಲಿ ಅಂತ. ನಿಮ್ ದೊಡ್ಡಮ್ಮ ಬರ್ತಾನೆ ಇಲ್ಲ ನೋಡು. ಬರ್ಲಿ ಬಿಡ್ಲಿ, ನನ್ನ ಮಗನ್ ನೋಡ್ಬೇಕಂತ ಓಡೋಡ್ ಬಂದ್ಬಿಟ್ಟಿನಿ. ಅದೇಳು ಮಾತಾಡ್ ನನ್ನ ಜೊತೆ, ಮಾತಾಡಕ್ಕಿಲ್ವಾ? ಚೆನ್ನಾಗಿದೆ ಪೂಜಾ ಚೈನು? ಚೈನ್ ಏನೋ ಚೆನ್ನಾಗಿದೆ ಅತ್ತೆ, ಆದ್ರೆ ಸುಮ್ಮನೆ ಏನಕ್ಕೆ ತರಕ್ ಹೋದ್ರೆ ಇದೆಲ್ಲ? ಅಯ್ಯೋ ತೊಂದ್ರೇನು, ಎಲ್ಲ ಹಿಂಗೆ ಮಾತಾಡ್ತಿರಲ್ಲ. ನನ್ಗಂತೂ ಇನ್ನೂ ಏನೇನೋ ತರ್ಬೇಕಂತ ಅನ್ಕೊಂಡೆ, ಆಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಂಗೆ ತಗೊಬರ್ತೀನಿ. ಇವಾಗ ಸಾಕು ಅತ್ತೆ, ಇವಾಗಲೇ ಅಷ್ಟೊಂದು ಬಟ್ಟೆ, ಟೋಪಿ, ಸ್ವೆಟ್ರು ಅನ್ಕೊಂಡು ಏನೇನೋ ಅಷ್ಟೊಂದು ತಂದಿದ್ದೀರಾ. ಚಿನ್ನದ ಸರ ಬೇರೆ ತಂದು ಹಾಕ್ಬಿಟ್ಟಿದ್ದೀರಾ ಆವಾಗಲೇ. ಇನ್ನೂ ಏನು ತರ್ತೀರಾ? ಏನು ಬೇಡಿ. ಅಯ್ಯೋ, ನನ್ನ ಮೊಮ್ಮಗಗೆ ಮಾಡ್ದೆ ಇನ್ಯಾರು ಮಾಡೋದು? ಏನು ಬೇಕಾದ್ರೂ ಮಾಡ್ತೀನಿ. ನಿನಗೂ ಅಷ್ಟೇ, ಏನು ಬೇಕೇಳಿ ತಂದು ಕೊಡ್ತೀನಿ. ನನಗೇನು ಬೇಡ ಅತ್ತೆ. ನಡೀರಿ ಊಟ ಮಾಡಿ. ಮಾಡ್ತೀನಿ ಆಮೇಲೆ, ಇವಾಗ ಬರ್ಬೇಕಾದ್ರೆ ತಿನ್ಕೊಂಬಂದೆ. ಅದು ಶಿವು ಹೋಗ್ಬೇಡ ಹೋಗ್ಬೇಡ ಅಂತ ಅಂತಿದ್ದ. ಪಾಪ ಊಟ ತಿಂಡಿಗೆ ಮಾಡ್ಕೊಡೋರು ಯಾರೂ ಇಲ್ಲ. ನಾಳೆ ಕೆಲಸದವಳು ಬರ್ತೀನಿ ಅಂತ ಹೇಳಿದಾಳೆ, ಅದಕ್ಕೆ ಇವತ್ತು ಮಾಡಿಟ್ಬಿಟ್ಟು ಬಂದ್ಬಿಟ್ಟೆ. ನನಗಂತೂ ಇವನ್ನ ನೋಡದೆ ಇರೋಕ್ಕೆ ಆಗಲ್ಲ, ಅದಕ್ಕೆ ಬಂದೆ. ಇವರಪ್ಪನೂ ಅಷ್ಟೇ, ನಾನು ಹೋಗ್ಬೇಕು ಹೋಗ್ಬೇಕು ಅಂತಿದ್ದ. ಆಫೀಸರ್ ಅಂತೂ ತುಂಬ ಕೆಲಸ ಉಳ್ಕೊಂಡ್ಬಿಟ್ಟಿದೆ. ನಮ್ಮ ಮೊದಲನೇ ಮಗ ಅವ್ರ ಹೆಂಡತಿ ಮನೆಗೆ ಹೋಗಿ ಬಂದೇ ಇಲ್ಲ ಇಬ್ರು ಕೂಡ. ಅಲ್ಲೇ ಇದ್ದಾರಾ? ಹ್ಞೂ, ಅಲ್ಲೇ ಅವಳೇ. ಯಾಕೋಪ್ಪ ಈಗಲೇ ಬರಲ್ಲ, ಹುಷಾರಿಲ್ಲ ಅಂತಂದ್ಲು. ಸರಿ ಬಿಡು ಅಂತ ಆಯ್ತು, ಸುಮ್ಮನಾದೆ. ಇನ್ನೇನು ಮಾಡೋಕ್ಕಾಗುತ್ತೆ? ನಾಳೆ ಕೆಲಸದವಳು ಬರ್ತಾಳಲ್ಲ, ಶಿವನು ಬರ್ತೀನಿ ಅಂತ ಅಂದಿದ್ದಾನೆ, ನೋಡಬೇಕು. ಪೂಜಾ, ಊಟ ಎಲ್ಲ ಕರೆಕ್ಟಾಗಿ ಮಾಡ್ತಿದ್ಯಾ ಅಲ್ವಾ ಟೈಮ್ ಟೈಮ್ಗೆ? ಚೆನ್ನಾಗಿ ತಿನ್ನು. ಮಗುಗೆ ಹಾಲು ಬರ್ತಿದೆ ಅಲ್ವಾ? ಹ್ಞೂ ಅತ್ತೆ. ಸರಿನಮ್ಮ, ಹೋಗಿ ಮಲ್ಕೋ, ಯಾಕೆ ಕೂತಿದ್ಯಾ? ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಕೂತ್ಕೊತಾಳೆ ಗಾಳಿಗೆ ಬಂದು ಬಂದು ಊದ್ಕೊಳಕ್ಕೆ. ಅವ್ರು ಹೆಂಗೆ ಇರ್ತಾರೆ ಹೆಂಗೆ ಕೇಳ್ಬೇಕಲ್ವಮ್ಮ? ಹ್ಞೂ ಅತ್ತೆ, ಕೇಳ್ತೀನಿ. ಮತ್ತೆ ನಿಮ್ಮ ತಾಯಿಯಲ್ಲಿ ಹೊರಟೋಗಿದ್ದಾರೆ? ಅಯ್ಯೋ ಹೋದ್ರು ಅಂತ ಅಮ್ಮನೂ ಅಂತ ಅನ್ನಿರ್ತೀನಿ ಬಂದಿದ್ರು ಕರಿಯಕ್ಕೆ, ಅದಕ್ಕೆ ಹೋದ್ಲು. ಮತ್ತೆ ಮಗುಗೆ ಸ್ನಾನ ಮಾಡ್ಸೋರಿಲ್ಲ ಯಾರು? ನಾವಿವೆಲ್ಲ ನಾವೇ ಮಾಡ್ಕೋತೀವಿ ಇವಾಗ. ಹೌದಾ, ಸರಿ ಸರಿ, ಜೋಪಾನಾಗಿ ಮಾಡಿಸಿ. ಮಾಡ್ತೀವಿ ಕಂದ್ಬಿಟ್ಟು ನಮ್ಗೆ ಗೊತ್ತಿಲ್ವಾ? ಸರಿ ಸರಿ ಆಯ್ತು. ಮನೆಯವರು ಅಷ್ಟೇ, ಹೋಗ್ಬೇಕು ಮಗನ್ ನೋಡ್ಬೇಕು ಅಂತ ಅಂತಿದ್ರು, ಅದಕ್ಕೆ ನಾನು ಹೋಗಿ ನೋಡ್ಕೊಂಡು ಬಂದ್ಬಿಡ್ತೀನಿ, ಆಮೇಲೆ ಹೋಗುರಿ ಅಂತ ಬಂದೆ. ನಾನು ಹೋದ್ಮೇಲೆ ಶಿವು ಮತ್ತೆ ಅವರು ಇಬ್ರು ಬರ್ತಾರೆ. ಅವ್ರಿಗೂ ತುಂಬಾ ಆಸೆ ಇದೆ, ಆದ್ರೆ ಏನ್ ಮಾಡೋದು, ಆಫೀಸಲ್ಲಿ ತುಂಬಾ ಕೆಲಸ. ನನ್ನ ಮಗನೂ ಯಾಕೋ ಬರ್ತಾನೆ ಇಲ್ಲ. ಯಾಕಲ್ಲೇ ಇದ್ದರು ಏನಪ್ಪ, ಹೆಂಡತಿ ಮಾತು ಕೇಳ್ಕೊಂಡು ಕೇಳ್ಕೊಂಡು ಅಲ್ಲೇ ಇದ್ದಾನೆ. ವಾ, ಹಂಗಾದ್ರೆ ಹೆಂಗೆ ಕೆಲಸನಾರು ಮಾಡ್ಬೇಕು ತಾನೆ? ಪಾಪ ನಮ್ಮ ಮನೆಯವರು ಶಿವ ಇಬ್ರು ಮಾಡ್ತಿದ್ರು, ಅವ್ನು ಬಾ ಅಂದ್ರೆ ಬರ್ತಾನೆ ಇಲ್ಲ. ಏನ್ ಮಾಡೋದು ಹೇಳಿ, ಹೆಂಗೋರು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗಿದ್ದೀನಿ ಅಷ್ಟೇ. ಸರಿ ನಡೀರಿ, ಊಟ ಮಾಡಿ. ಅಂಕಲ್ ನಡೀರಿ. ಮಾಡ್ತೀನಿ ಮಾಡ್ತೀನಿ, ಇವಾಗೇನು ಹಸಿವಿಲ್ಲ, ಆಮೇಲೆ ಮಾಡ್ತೀನಿ. ಹೊಟ್ಟೆನು ಹಸಿತಿಲ್ಲ. ನನ್ನ ಮೊಮ್ಮಗ ನೋಡಿದ ತಕ್ಷಣ ಹೊಟ್ಟೆ ತುಂಬ್ಕೊಬಿಟ್ಟದೆ. ನನಗಂತೂ ಇವ್ನು ಬಿಟ್ಟು ಹೋಗೋಕೆ ಮನ್ಸಿಲ್ಲ. ಏನು ಮಾಡೋದು? ಕಳಿಸ್ಕೊಡಿ ಒಂದು 5 ತಿಂಗಳಾದ್ಮೇಲೆ ಅಲ್ಲೇ ನೋಡ್ಕೊತೀನಿ. ಅಯ್ಯೋ, 5 ತಿಂಗಳಿಗೆ ಕಳ್ಸಕ್ಕಾಗದ? ಏನು ಎರಡನೇದ ಬಿಡು ಅನ್ನಕ್ಕೆ 9 ತಿಂಗಳು ಮಾಡಿ ಕಳಿಸ್ತೀವಿ ಬಿಡಿ. ಏ ಕಳಿಸ್ಕೊಡಿ, ಚೆನ್ನಾಗಿ ನೋಡ್ಕೊತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ. ಅಯ್ಯೋ, ಚೆನ್ನಾಗಿ ನೋಡ್ಕೊಳಕಿಲ್ಲ ಅಂತೆಲ್ಲ ಗೊತ್ತು, ನಮ್ಗಿಂತನೂ ನೀವು ಚೆನ್ನಾಗಿ ನೋಡ್ಕೊತೀರಿ. ಅಂದ್ರೆ ಮೊದಲನೇದಲ್ವಾ, ತಾಯಿ ಮನೆ ಮಾಡ್ಬೇಕು ತಾನೆ. ಎರಡನೇದಾದ್ರೆ ಬೇಕಾದ್ರೆ ನೀವೇ ಮಾಡ್ಕೊಳ್ಳಿ ಅನ್ಬೋದು. ಇರ್ಲಿ ಬಿಡಿ, ಆಮೇಲೆ ಏನು ನಿಮ್ಮಂದ್ರೆ ತಾನೇ ಇರೋದು. ಆದ್ರೂ ಕಳ್ಸ್ಕೊಟ್ಟಿದ್ರೆ 5 ತಿಂಗಳಿಗೆ ಚೆನ್ನಾಗಿರ್ತಿತ್ತು. ಮಾಡೋಕ್ಕಾಯ್ತದ ಬಿಡಿ. ನಾಮಕರಣ ಮಾಡಬೇಕು. ನಾಮಕರಣ ಯಾವಾಗ ಮಾಡ್ತೀರಾ? ನೋಡಬೇಕು, ಶಾಸ್ತ್ರ ಕೇಳ್ಬಿಟ್ಟು ಮಾಡ್ತೀವಿ. ಹೌದಾ? Okay okay. ಹ್ಞೂ, ನಾಮಕರಣ ಮಾಡಿಬಿಟ್ಟು 5 ತಿಂಗಳು ಕಿವಿ ಚುಚ್ಚಿಸ್ಬೇಕು, ಆಮೇಲೆ ನೋಡೋಕ್ಕಾಯ್ತದೆ ಬಿಡಿ. ಆಯ್ತು. ಪೂಜಾ, ಏನು ಹೆಸರು ಇಡ್ಬೇಕು ಅನ್ಕೊಂಡಿದ್ಯಾ? ನಾನೇನೋ ಅನ್ಕೊಂಡಿಲ್ಲ ಅತ್ತೆ, ನೋಡಬೇಕು, ನೀವೇ ಹೇಳಿ. ನಿಮಗೆ ಮಗು ಅಂದ್ರೆ ಅಷ್ಟೊಂದು ಇಷ್ಟ ಅಲ್ವಾ? ನೀವು ಯಾವ ಹೆಸರು ಹೇಳ್ತೀರಾ ಅದೇ ಹೆಸರು ಇಡ್ತೀನಿ. ಓ, ಹೌದಾ? ಸರಿ ಆಯಿತು. ನನ್ನ ಮೊಮ್ಮಗಂಗೆ ನಾನೇ ಹೆಸರು ಚೂಸ್ ಮಾಡ್ತೀನಿ, ಚೆನ್ನಾಗಿ ಹೆಸರು ಇಡ್ತೀನಿ ನಮ್ಮ ರಾಜ್ಕುಮಾರ್ಗೆ. ಅಲ್ವಾ ಬಂಗಾರಿ? ಒಳ್ಳೆ ಹೆಸರು ಹುಡುಕ್ತೀನಿ ನಿನಗೆ. ನೋಡ್ತಾ ಇರಿ ಎಂತ ಹೆಸರು ಹುಡುಕ್ತೀನಿ ಅಂತ. ಹೋಗವ ಪೂಜಾ, ಮಲಿಕ್ ಹೋಗು. ಮಲಿಕತ್ತೀನತ್ತೆ, ನಾನೇನು ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಅವನೇನು ಎಳಕಿಲ್ಲ ರಾತ್ರಿ ಹೊತ್ತು, ಸುಮ್ಮನೆ ಮನಿಕತ್ತಾನೆ. ಎಲ್ಲ ನಾವು ಮನಿಕತ್ತೀವಿ ಅಂತ ನಾವು. ನನ್ನ ಮಗ ಮಾತ್ರ ಚಿನ್ನ, ಚೂರು ಹೊಟ್ಟೆ ಉರ್ಸಕ್ಕಿಲ್ಲ, ಒಂದಿನೂ ನಿದ್ಗೆಟ್ಟಿಲ್ಲ ನಾವು. ನಮ್ಮಂಗೆ ಮನಿಕತ್ತಾನೆ, ನಮ್ಮಂಗೆ ಎದ್ದೇಳ್ತಾನೆ. ಒಳ್ಳೆ ಮಗ ಮಾತ್ರ, ಒಂಚೂರು ಹೊಟ್ಟೆ ಉರ್ಸಕ್ಕಿಲ್ಲ. ಇನ್ನೊಂದೇಕ್ಲಾದ್ರೆ ರಾತ್ರಿ ಎಲ್ಲ ಬೆಳಗಾನ ಅಳ್ತವೆ. ನನ್ನ ಮಗ ಹಂಗಲ್ಲ ಕಣವ, ಚಿನ್ನ ಚಿನ್ನ. ಓ ಪರವಾಗಿಲ್ಲ, ಚಿನ್ನದಂತ ಮಗ ಬಿಡಿ. ಹೊಟ್ಟೆ ಉರ್ಸಕ್ಕಿಲ್ಲ ಏನಿಲ್ಲ, ಒಳ್ಳೆ ಮಗನೇ ಹುಟ್ಟಾನೆ. ನಿಮ್ಮ ಹಿರಿ ಸೊಸೆಗೂ ಆಗಿದ್ರೆ ಮೊದಲೇ ಚೆನ್ನಾಗಿರೋದು. ಇಷ್ಟೊಂದು ಆಸೆ ಮಾಡ್ಕೊಂಡಿದ್ದೀರಿ ಮಕ್ಕಳು ಅಂದ್ರೆ ಆಗ್ಲಿ ಬಿಡು ಅನ್ಬೇಕು ತಾನೆ ನಿಮ್ಮ ಹಿರಿ ಸೊಸೆಗೆ. ಅಯ್ಯೋ, ಏನು ಮಾಡಿರಿ? ಮಾತು ಕೇಳಾರ ಅವರು. ಹಾಗೆಲ್ಲ ಬೇಡ ಬೇಡ ಅಂದ್ಲು. ಈಗ ಯಾರಿಗೂ ಹೇಳ್ಬೇಡಿ, ನಮ್ಮವರೇ ತಮ್ಮರು ಅಂತ ಹೇಳ್ತಾನೆ. ಏನು ಮುಚ್ಚು ಮರೆ, ಈಗ ಡಾಕ್ಟರ್ ಹತ್ರ ತೋರ್ಸಿದ್ರಂತೆ, ಮಕ್ಳಾಗದ್ ಕಷ್ಟ ಅಂತಂದ್ರಂತೆ. ವಾ, ಹ್ಞೂ, ಹಾಗೆಲ್ಲ ಬೇಡ ಬೇಡ ಹಂಗೆ ಹಿಂಗೆ ಅಂದ್ಬಿಟ್ಟು ಈಗ ಬೇಕು ಅಂದರೆ ಅದಕ್ಕೆ ಆಗೋ ಟೈಮಲ್ಲಿ ಆಗಲಿ ಅಂತ ಸುಮ್ಮನೆ ಇರಬೇಕು. ಬೇಡ ಬೇಡ ಅಂದ್ರೆ ಏನರ್ಥ? ದೇವ್ರು ಕೊಟ್ಟಾಗ ಇಸ್ಕೋಬೇಕು, ಆಮೇಲೆ ಬೇಡದ್ರೆ ಏನು ಪ್ರಯೋಜನ? ವಾ, ಈಗ ಆಯ್ಕಿಲ್ವಂತ? ಅದೇನೋ ಆಗದ್ ಕಷ್ಟ ಅಂತ ಅನ್ನೋರೆ. ಅಯ್ಯೋ, ಈಗೇನು ಬನ್ನಿ, ಇಂಜೆಕ್ಷನಿಂದಾನೇ ಮಕ್ಳದ ಅಂತಲ್ಲ. ಆಯ್ತವೆ ಹೆಂಗೆ ಅಂದ್ರೆ ನಮ್ಮ ಮಕ್ಳು ಅಂತ ಅನ್ಸದ ಹೇಳಿ. ಅದು ನಿಜನೇ ಬಿಡಿ. ಪೂಜೆ ಎಲ್ಲೋದ್ಲು? ಒಳಗೆ ಅಡುಗೆ ಮಾಡ್ತಾವಳೆ. ನಡೀರಿ, ಊಟ ಮಾಡಿ. ಅಡುಗೆ ಆಗತ್ಕಂತೆ ಮಟನ್ ಸಾರು ಮಾಡೋಳೆ. ನೀವು ಬರ್ತೀನಿ ಅಂದಿದ್ರಲ್ಲ, ಪೂಜೆ ಬೆಳಗ್ಗೆನೇ ಹೇಳಲು ಅತ್ತೆ ಬತ್ತದೆ ಅಂತ, ಅದಕ್ಕೆ ತರ್ಸ್ ಮಾಡೀನಿ. ಅಯ್ಯೋ, ಅಷ್ಟೊಂದು ರಿಸ್ಕ್ ಯಾಕೆ ತಗೊಳಕ್ ಹೋದ್ರಿ? ನನಗೋಸ್ಕರ ಯಾಕೆ ಮಾಡ್ಸಿದ್ರಿ? ಏನು ಮಾಡ್ತೀರೋ ಅದು ತಿಂತೀನಿ ಅಷ್ಟೇ. ನನಗೋಸ್ಕರ ಸ್ಪೆಷಲಾಗಿ ಏನು ಮಾಡೋದು ಬೇಡ. ನಡೀರಿ, ಮಗ ಮನಸ್ಬಿಟ್ಟು ಊಟ ಮಾಡಿ ನಡೀರಿ. ಕರ್ಕೋಗವ ಪೂಜಾ, ಹಾಲು ಕುಡಿಸ್ಬಿಟ್ಟು ಮನಸ್ಬಿಡೋಗು, ನೀನು ಊಟ ಮಾಡ್ಕೊಳ್ಳೆ ಅಂತಕವ ಮನಸ್ಸು ಮನೆ ಕಂಡಿದ್ದಲ್ಲಿ ಆಮೇಲೆ ಆಡಿಸ್ತೀನಿ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.